ನಮ್ಮಲ್ಲಿ ಕೆಲವು ಗೋಧಿ ಮೀಡಿಯಾಗಳಿವೆ, ಅದರಲ್ಲಿ ಕೆಲವು ಗೋಧಿ ಆ್ಯಂಕರ್ಗಳಿದ್ದಾರೆ. ಅವರೆಲ್ಲ ಕಳೆದ 10 ವರ್ಷಗಳಲ್ಲಿ ಮೋದಿ ಭಜನೆ ಮಾಡುತ್ತಾ ವಿರೋಧಿಗಳನ್ನ ಹಣಿಯುವ ಕೆಲಸ ಅಷ್ಟೇ ಮಾಡ್ಕೊಂಡು ಬಂದಿದ್ರು. ಪ್ರಭುತ್ವದಿಂದ ಸುಪಾರಿ ತೆಗೆದುಕೊಂಡವರಂತೆ ಅವರು ವರ್ತನೆ ಮಾಡ್ತಾ ಇದ್ರು. ಆದರೆ ಒಂದೇ ಒಂದು ಫಲಿತಾಂಶ ಆ ಗೋಧಿ ಮೀಡಿಯಾಗಳಿಗೆ ಹೇಗೆ ಪಾಠ ಕಲಿಸಿದೆ ಅಂದ್ರೆ, ಆ ಗೋಧಿ ಮೀಡಿಯಾಗಳು ಈಗ ಅನಿವಾರ್ಯವಾಗಿ ಸ್ವಲ್ಪ ದಾರಿಗೆ ಬರುವಂತಾಗಿದೆ. ಅದರಲ್ಲೂ ಒಬ್ಬಾತ Congress ಕಚೇರಿಗೆ ಹೋಗಿ ತನ್ನ ಶೋ ಬಗ್ಗೆ ಸ್ಪಷ್ಟನೆ ಕೊಡಬೇಕಾದಂತಹ ಪರಿಸ್ಥಿತಿಯು ಬಂದಿದೆ. ಪ್ರಭುತ್ವದ ಜೊತೆ ಶಾಮೀಲಾದನಂತೆ ವರ್ತಿಸ್ತಾ ಇದ್ದ ಆ ಆಂಕರ್ ಈಗ Congress ಕಚೇರಿಗೆ ಹೋಗಿ ತನ್ನ ಶೋ ಬಗ್ಗೆ ಸ್ಪಷ್ಟನೆ ಕೊಟ್ಟು ಬಂದಿದ್ದಾರಂತೆ. ಇದೇ ನೋಡಿ ಈ ದೇಶದ ಪ್ರಜಾಪ್ರಭುತ್ವದ ತಾಕತ್ತು ಅಂದ್ರೆ. 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಮೋದಿಯವರ ತುತ್ತೂರಿ ಅಂತಿದ್ದ ಒಂದಷ್ಟು ಗೋಧಿ ಮೀಡಿಯಾಗಳು ಮತ್ತು ಗೋಧಿ ಆಂಕರ್ಗಳು ತಮ್ಮ ವರಸೆಯನ್ನ ಬದಲಾಯಿಸ್ತಿರುವುದನ್ನ ಕಂಡು ಬರ್ತಾ ಇದೆ. ಗೋಧಿ ಮೀಡಿಯಾಗಳು ಎಂದು ಕರೆಸ್ಕೊಳ್ತಾ ಇದ್ದ ರಾಷ್ಟ್ರೀಯ ಸುದ್ದಿವಾಹಿನಿಗಳು ಮತ್ತು ಪ್ರಾದೇಶಿಕ ಸುದ್ದಿವಾಹಿನಿಗಳು ಲೋಕಸಭಾ ಚುನಾವಣೆಯ ನಂತರ ತಮ್ಮ ಟೋನ್ನಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ತಾ ಇರುವುದು ಕಂಡು ಬರ್ತಾ ಇದೆ. ಅರ್ನಬ್ ಮತ್ತು ಒಂದಷ್ಟು ಆಂಕರ್ಗಳನ್ನ ಬಿಟ್ಟರೆ ಉಳಿದವರೆಲ್ಲ ಈಗ ಕನಿಷ್ಠ ಬ್ಯಾಲೆನ್ಸ್ ಮಾಡೋಕೆ ಶುರು ಮಾಡಿದ್ದಾರೆ. 2024ರ ಲೋಕಸಭಾ ಚುನಾವಣೆಗೆ ಮುಂಚೆ ಪ್ರಭುತ್ವಕ್ಕೆ ಮಾರಾಟವಾದವರಂತೆ ವರ್ತಿಸ್ತಾ ಮೋದಿಗೆ ಸಪೋರ್ಟ್ ಮಾಡ್ತಾ ಇದ್ದವರೆಲ್ಲ ಈಗ ಸ್ವಲ್ಪ ಬದಲಾವಣೆ ಮಾಡಿಕೊಂಡಿರುವುದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ನಮ್ಮ Kannada ದ ಗೋಧಿ ಮೀಡಿಯಾಗಳಲ್ಲೂ ಅಲ್ಪ ಸ್ವಲ್ಪ ಬದಲಾವಣೆ ಆಗಿರೋದು ಕೂಡ ಗೋಚರಿಸ್ತಾ ಇದೆ. ಈಗ ಅವರು ಕೇವಲ ವಿರೋಧಿಗಳನ್ನ ಟಾರ್ಗೆಟ್ ಮಾಡದೆ ಪ್ರಭುತ್ವವನ್ನು ಕೂಡ ಪ್ರಶ್ನಿಸುವ ಧೈರ್ಯ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳಿಗೂ ಗೌರವ ಕೊಡುವುದನ್ನ ಕಲಿತಿದ್ದಾರೆ. ಅದು ಎಲ್ಲಿಯವರೆಗೆ ಹೋಗಿದೆ ಅಂದ್ರೆ, ಗೋಧಿ ಆಂಕರ್ ಎಂದು ಕರೆಸ್ಕೊಳ್ತಾ ಇದ್ದ ಇಂಡಿಯಾ ಟುಡೇ ವಾಹಿನಿಯ ಸುದ್ದಿ ನಿರೂಪಕ ರಾಹುಲ್ ಕನ್ವಾಲ್ Congress ಕಚೇರಿಗೆ ಹೋಗಿ Congress ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿಯಾಗಿ ತನ್ನ ಶೋ ಬಗ್ಗೆ ಸ್ಪಷ್ಟನೆ ಕೊಟ್ಟು ಬಂದಿದ್ದಾರೆ. ದಯವಿಟ್ಟು ನನ್ನ ಶೋ ಅನ್ನ ಬಹಿಷ್ಕಾರ ಮಾಡಬೇಡಿ ಎಂದು ಅಂಗಲಾಚಿ ಬಂದಿದ್ದಾರೆ. ವಿಷಯ ಏನಂದ್ರೆ, ಅಮೆರಿಕದಲ್ಲಿ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆದಾಗ ಇಂಡಿಯಾ ಟುಡೇನಲ್ಲಿ ರಾಹುಲ್ ಕನ್ವಾಲ್ ನಡೆಸಿಕೊಟ್ಟಿದ್ದ ಡಿಬೇಟ್ನಲ್ಲಿ BJP ಪ್ರತಿನಿಧಿಯಾಗಿ ಭಾಗಿಯಾಗಿದ್ದ BJP ಯ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಭಾರತದ ಮಾಜಿ ಪ್ರಧಾನಿಗಳಾದ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಹತ್ಯೆ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದರು. ಅವರಿಬ್ಬರು ತೆಗೆದುಕೊಂಡಿದ್ದ ರಾಜಕೀಯ ನಿರ್ಧಾರಗಳಿಂದ ಹತ್ಯೆಯಾದರು ಎಂದು ಹೇಳುವ ಮೂಲಕ ಅವರಿಬ್ಬರು ತಾವು ಮಾಡಿದ ತಪ್ಪಿಗಾಗಿಯೋ ಅಥವಾ ವೈಯಕ್ತಿಕ ಕಾರಣಕ್ಕಾಗಿಯೋ ಹತ್ಯೆಯಾದರು ಎಂಬಂತೆ ಬಿಂಬಿಸುವ ದಾಟಿಯಲ್ಲಿ ಮಾಳವೀಯ ಮಾತನಾಡಿದರು. ದೇಶದ ಹಿತಾಸಕ್ತಿಗಾಗಿ ಬಲಿದಾನ ಮಾಡಿದವರಿಗೆ ಅಪಮಾನವಾಗುವ ರೀತಿಯಲ್ಲಿ ಮಾಳವೀಯ ಅವರ ಹೇಳಿಕೆ ಇತ್ತು. ಪ್ರಧಾನಿಯಾಗಿ ತನ್ನ ದೇಶದ ಹಿತಾಸಕ್ತಿಗಾಗಿ ಅವರು ತೆಗೆದುಕೊಂಡ ನಿರ್ಧಾರವನ್ನು ಅವರ ರಾಜಕೀಯ ನಿರ್ಧಾರ ಎಂದಿದ್ದು ನಿಜಕ್ಕೂ ಆಕ್ಷೇಪಾರ್ಹ ಹೇಳಿಕೆ. ಯಾಕೆಂದ್ರೆ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಹತ್ಯೆ ಕೇವಲ ಅವರಿಬ್ಬರ ಮೇಲೆ ನಡೆದ ದಾಳಿ ಅಲ್ಲ, ಅದು ದೇಶದ ಮೇಲೆ ನಡೆದ ದಾಳಿ ಎಂದು ಪರಿಗಣಿಸಲಾಗಿದೆ. ಅದನ್ನ ಭಯೋತ್ಪಾದನಾ ಕೃತ್ಯ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ BJP ಯವರ ಹೇಳಿಕೆಯನ್ನ ರಾಹುಲ್ ಕನ್ವಲ್ ಪ್ರಶ್ನೆ ಮಾಡಬೇಕಾಗಿತ್ತು. ಆದರೆ ರಾಹುಲ್ ಕನ್ವಲ್ ಆ ಕೆಲಸ ಮಾಡಿರಲಿಲ್ಲ. ಹೀಗಾಗಿ ಸಿಟ್ಟಾಗಿದ್ದ Congress ಪಕ್ಷ ಇನ್ಮುಂದೆ ರಾಹುಲ್ ಕನ್ವಲ್ ನಡೆಸಿಕೊಡುವ ಶೋಗಳಿಗೆ ತಮ್ಮ ವಕ್ತಾರರನ್ನ ಕಳಿಸಿಕೊಡಲ್ಲ ಎಂಬ ತೀರ್ಮಾನ ತೆಗೆದುಕೊಂಡಿತ್ತು. ಇದಾಗಿ ಒಂದು ತಿಂಗಳು ಕಳೆದಿದೆ. ಆದರೆ ಆರಂಭದಲ್ಲಿ ರಾಹುಲ್ ಕನ್ವಲ್ ಈ ಬಗ್ಗೆ don't care ಮಾಡಿದ್ರು. ಅವರು ನನ್ನ ಶೋಗೆ ಬರದೆ ಎಲ್ಲಿ ಹೋಗ್ತಾರೆ ಎಂಬಂತೆ ಇದ್ರು. ಆದರೆ Congress ತನ್ನ ನಿರ್ಧಾರಕ್ಕೆ ಬದ್ಧವಾಗಿ ರಾಹುಲ್ ಕನ್ವಲ್ ನಡೆಸಿಕೊಡುವ ಡಿಬೇಟುಗಳಿಗೆ ತನ್ನ ಪ್ರತಿನಿಧಿಗಳನ್ನ ಕಳಿಸಿಕೊಟ್ಟಿಲ್ಲ. Congress ತೆಗೆದುಕೊಂಡ ಈ ಗಟ್ಟಿ ನಿಲುವು ಈಗ ಗೋದಿ ಆಂಕರ್ ಎಂದು ಕರೆಸಿಕೊಳ್ಳುವ ರಾಹುಲ್ ಕನ್ವಲ್ಗೆ ಬಿಸಿ ಮುಟ್ಟಿಸಿದೆ. ಹೀಗಾಗಿ ಆತ Congress ಕಚೇರಿಗೆ ಹೋಗಿ Congress ನಾಯಕರ ಮುಂದೆ ತಲೆಬಾಗುವ ಪರಿಸ್ಥಿತಿ ಬಂದಿದೆ. ಇದೇ ರಾಹುಲ್ ಕನ್ವಾಲ್ Congress ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಬಳಿಗೆ ಹೋಗಿ ಭೇಟಿಯಾಗಿದ್ದಾರೆ. Congress ಪಕ್ಷದ ಮೀಡಿಯಾ ವಿಭಾಗದ ಮುಖ್ಯಸ್ಥರನ್ನ ಭೇಟಿಯಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ತಮ್ಮ ಶೋ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಮಿತ್ ಮಾಳವಿಯ ಮಾತುಗಳಿಗೆ ನನ್ನ ಸಹಮತ ಇಲ್ಲ, ಅವರ ಹೇಳಿಕೆಯಿಂದ ನಾನು ದೂರ ಇದ್ದೇನೆ ಎಂದು ತಿಳಿಸಿದ್ದಾರೆ. ತಮ್ಮ ಶೋಗಳಿಗೆ Congress ಪ್ರತಿನಿಧಿಗಳನ್ನ ಕಳಿಸಿಕೊಡ್ಬೇಕು ಎಂದು ಮನವಿ ಕೂಡ ಮಾಡಿದ್ದಾರೆ. ರಾಹುಲ್ ಕನ್ವಲ್ ಅವರು Congress ನಾಯಕರನ್ನ ಭೇಟಿಯಾಗಿ ಸ್ಪಷ್ಟನೆ ಕೊಟ್ಟಿರುವುದನ್ನ Congress ಮುಖಂಡ ಪವನ್ ಖೇರಾ ತಮ್ಮ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ. ರಾಹುಲ್ ಕನ್ವಲ್ ಬಂದು ಸ್ಪಷ್ಟನೆ ಕೊಟ್ಟಿದ್ರಿಂದ ಇನ್ಮುಂದೆ ಅವರ ಶೋಗಳಿಗೆ Congress ಪ್ರತಿನಿಧಿಗಳನ್ನ ಕಳಿಸ್ಕೊಡ್ತೇವೆ ಅಂತಾನು ತಿಳಿಸಿದ್ದಾರೆ. ಪರಿಸ್ಥಿತಿ ಇಲ್ಲಿಗೆ ಬಂತು ನೋಡಿ. ಕಳೆದ ಒಂದು ದಶಕದಿಂದ ಪ್ರಭುತ್ವದ ಚಮಚಗಳ ತರ ವರ್ತಿಸ್ತಾ ಇದ್ದ ಇವರು ಈಗ ವಿರೋಧ ಪಕ್ಷಗಳ ಕಾಲಬುಡಕ್ಕೆ ಹೋಗುವ ಪರಿಸ್ಥಿತಿ ಬಂದಿದೆ. ಅಂದ್ರೆ ಈ ಗೋಧಿ ಮೀಡಿಯಾಗಳಿಗೂ ಜನಾದೇಶ ಪಾಠ ಕಲಿಸಿದೆ, ಅವರಿಗೂ ಬಿಸಿ ತಾಗಿದೆ ಅಂತ ನಾವು ಅರ್ಥ ಮಾಡಿಕೊಳ್ಬಹುದು. ಈಗ ರಾಹುಲ್ ಕನ್ವಲ್ ಭಾಗಿದ್ದಾರೆ. ಮುಂದೆ ಈ ಪರಿಸ್ಥಿತಿ ಅರ್ನಾಬ್ ಗೋಸ್ವಾಮಿಗೂ ಬರ್ಬೋದೇನೋ.